ಹೇ ಗಾಯ್ಸ್, ನಾನಿವತ್ತು ಬೆಂಡೆಕಾಯಿ ಗೊಜ್ಜು ಮತ್ತು ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಬನ್ನಿ ನೋಡುವ ಅದಕ್ಕೆ ಏನು ಬೇಕು ಅಂತೇಳಿ. ಏನಿಲ್ಲ, ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು, ಫ್ರೈ ಮಾಡ್ಕೊಂಡಿರೋ ಬೆಂಡೆಕಾಯಿ ಮತ್ತು ಏನು ಎಂತ ಅದು ಒಣಮೆಣ್ಸಿನ್ಕಾಯಿ ಮರ್ತ್ಕೊಂಡೆ ಗಾಯ್ಸ್, ಅದು ಒಂದು ಒಣಮೆಣ್ಸಿನ್ಕಾಯಿ ಬೇಕು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತೊಗೋಬೇಕು. ಈಗ ಒಂದು ಬಾಣಲಿ ತೊಗೊಂಡು ಎಣ್ಣೆ, ಸಾಸಿವೆ ಎಲ್ಲ ಹಾಕ್ಕೊಂಡು ಮತ್ತು ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟು ಒಣಮೆಣ್ಸಿನ್ಕಾಯಿ ತೊಗೊಳ್ಳೋಣ. ನಾನು ಅದರಲ್ಲಿ ತೋರಿಸ್ಲಿಲ್ಲ, ಮರ್ತೋಗ್ಬಿಡ್ತು. ಹಾಗಾಗಿ ಇಲ್ಲಿ ನೋಡಿ ಇಷ್ಟು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡು, ನಾನು ಡ್ರೈ ಆಗಿ ಸಣ್ಣದಾಗಿ ಹೆಚ್ಕೊಂಡಿರೋ ಬೆಂಡೆಕಾಯಿನ ಆಲ್ರೆಡಿ ನಾನು ಬರೀ ಬರೀದೇ ಫ್ರೈ ಮಾಡ್ಕೊಂಡಿದ್ದೆ, ಅದು ಅಂಟು ಹೋಗೋ ಥರ. ಇವಾಗ ಅದನ್ನು ಎಣ್ಣೆಲಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ, ಎಣ್ಣೆಲಿ ಫ್ರೈ ಆಗಲಿ ಇನ್ನೊಂದು ಸ್ವಲ್ಪ ಅಂತ. ಆಲ್ಮೋಸ್ಟ್ ಎಣ್ಣೆಲೇ ಬೇಯಿಸ್ಕೊಂಡಿರ್ತೀವಿ, ಇದು ಆಲ್ರೆಡಿ ನಾವು ಹುರಿದಿರೋದ್ರಿಂದ ಅದು ಆಲ್ಮೋಸ್ಟ್ ಬೆಂದಿರುತ್ತೆ 90%. ಇನ್ನೊಂದು 10% ಈ ಥರ ಆಯಿಲಲ್ಲಿ ಹಾಕಿ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಬೇಯುತ್ತೆ. ಈಗ ನೋಡಿ ಟೊಮೆಟೊ ಹಾಕ್ಕೊಂಡೆ. ಟೊಮೆಟೊ ಹಾಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಾನು ಇವಾಗ ಬಿಟ್ಟರೆ ನೆಕ್ಸ್ಟ್ ಇನ್ನು ಉಪ್ಪು ಹಾಕಲ್ಲ. ಇವಾಗ ಏನು ಹಾಕೋತೀವೋ, ಈಗ ಆಲ್ರೆಡಿ ಬೆಂಡೆಕಾಯಿ ಬೆಂದ್ಬಿಟ್ಟಿದೆ ಆಯಿತಾ. ಇದಕ್ಕೆ ಈ ಪೌಡ್ರ್ ಏನಂತ ಹೇಳಿದರೆ ಕಡಲೆ ಬೀಜ ಮತ್ತು ಕೊಬ್ಬರಿ ಎರಡನ್ನೂ ಡ್ರೈಯಾಗಿ ಹುರ್ಕೊಂಡು ಪೌಡ್ರ್ ಮಾಡಿ ಈ ಥರ ಹಾಕೊಂಡ್ರೆ ಟೇಸ್ಟ್ ಸಖತ್ತಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಗೈಸ್. ನೋಡಿ ಇಷ್ಟೇ ಮುಗ್ದೋಯ್ತು ಇದು ಬೆಂಡೆಕಾಯಿ ಫ್ರೈ. ನೀವು ಒಂದ್ಸಲ ಟ್ರೈ ಮಾಡಿ, ಈಸಿ ಆಮೇಲೆ ಆಯಿತಾ, ಬೇಗನೂ ಮಾಡ್ಕೋಬೋದು. ಬೆಂಡೆಕಾಯಿ ಒಂದು ಹುರ್ಕೊಬಿಟ್ರೆ ಬೇಗನೆ ರೆಡಿ ಆಗಿಬಿಡುತ್ತೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಬೆಂಡೆಕಾಯಿ ಗೊಜ್ಜು ರೆಡಿ. ನಿಮ್ಮ ಮನೇಲಿ ಈ ಥರ ಟ್ರೈ ಮಾಡಿ ಟೇಸ್ಟ್ ಚೆನ್ನಾಗಿ ಬಂದರೆ ನಂಗೊಂದು ಕಮೆಂಟ್ ಹಾಕಿ. ಈಗ ಜೋಳದ ರೊಟ್ಟಿ ಮಾಡೋಣ ಅಂತ ಹೇಳಿಬಿಟ್ಟು ಒಂದು ಬೋಸಿಗೆ ಈ ಒಂದು 2 ಗ್ಲಾಸ್ ನೀರು ತೊಗೊಂಡಿದ್ದೀನಿ. 1 ಗ್ಲಾಸು ಜೋಳದ ರೊಟ್ಟಿ ಹಿಟ್ಟಿಗೆ 2 ಗ್ಲಾಸಷ್ಟು ನಾನು ನೀರು ಹಾಕ್ಕೊಂಡಿದ್ದೀನಿ. ನೋಡಿ ಸ್ವಲ್ಪ ತವ ಬೆಚ್ಚಗಾದಮೇಲೆ ನೀರು ಫಸ್ಟೇ ಸಾಲ್ಟ್ ಹಾಕೋಬೇಕು. ಆಮೇಲೆ ಈ ಥರ ಒಂದು ಸ್ಪೂನ್ ಹಾಕ್ಕೊಂಡು ಗಂಟಿಲ್ದಿರೋ ಥರ ಈ ಜೋಳದ ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕು ಆಯಿತಾ. ಗಂಟಿದ್ರೆ ಚೆನ್ನಾಗಿ ಬರೋದಿಲ್ಲ. ನಾನು ಯೂಟ್ಯೂಬಲ್ಲಿ ನೋಡೇ ಟ್ರೈ ಮಾಡ್ತಾಯಿದ್ದೀನಿ, ನಾನು ನಿಮ್ಗೆ ಹೇಳ್ಕೊಡ್ತಾಯಿದ್ದೀನಿ ಈಸಿ ಅಂತ ಹೇಳಿ ಆಯಿತಾ. ನೋಡಿ ಈ ಕಪ್ಪಲ್ಲಿ ನಾನು 2 ಕಪ್ ನೀರು ಹಾಕ್ಕೊಂಡಿದ್ದೀನಿ. ಇದರಲ್ಲಿ 1 ಕಪ್ಪಷ್ಟು ನಾನು ಹಿಟ್ಟು ತಗೋತಿದ್ದೀನಿ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ನೀರು ಬಿಸಿ ಆದಮೇಲಿಂದ ನಾನು ಆ ಹಿಟ್ಟನ್ನು ನೀರೊಳಗಡೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಒಂಚೂರು ಗಂಟಿಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟನ್ನ ಆಯಿತಾ. ನೋಡಿ ಈ ಥರ ಕೈಗೆ ಅಂಟದ ಇರಬಾರ್ದು, ಆ ಥರ ಇದ್ದಾಗ ನಾವು ಚೆನ್ನಾಗಿ ನಾದ್ಕೋಬೇಕು. ನಾನು ಸ್ಲ್ಯಾಬ್ ಮೇಲೇ ಹಾಕೋತಿದ್ದೀನಿ. ಯೂಶ್ವಲಿ ನಾನು ಚಪಾತಿ ಎಲ್ಲ ನೀಟಾಗಿ ಸ್ಲ್ಯಾಬ್ನ ಒರೆಸ್ಕೊಂಡು ನಾನು ಸ್ಲ್ಯಾಬ್ ಮೇಲೇ ನೀಟಾಗಿ ನಾದ್ಕೋತಾ ಇದ್ದೀನಿ ಹಿಟ್ಟನ್ನ. ನೋಡಿ ಈ ಥರ ಇರಬೇಕು ಆಯಿತಾ. ಈ ಥರ ಚೆನ್ನಾಗಿ ನಾದ್ರೆ ಅದು ಚಪಾತಿ ಹದಕ್ಕೆ ಬರುತ್ತೆ. ಆವಾಗ ನಾವು ಆರಾಮಾಗಿ ಚಪಾತಿ ಥರನೇ ಒತ್ಕೋಬೋದು. ಬಟ್ ಪ್ರೆಷರ್ ಬಿಟ್ಟು ಒತ್ತಂಗಿಲ್ಲ ಗಾಯ್ಸ್, ಅದೊಂದು ಟಿಪ್ಸು. ಹೊಸದಾಗಿ ಮಾಡಿದ್ರು ನಂತರ ಯಾರು ಹೊಸ್ದಾಗಿ ಮಾಡ್ತಾರೋ ಅವ್ರಿಗೊಂದು ಟಿಪ್ಪು, ಚಪಾತಿ ಥರ ಒತ್ತಂಗಿಲ್ಲ, ಸಾಫ್ಟಾಗಿ ಕೋಲು ಏನು ಚಪಾತಿ ಒತ್ತಿರ್ತೀವಿ ಕೋಲು, ಅದನ್ನು ಹಿಟ್ಟು ಮೇಲೆ ರೋಲ್ ಮಾಡಿದರೆ ಅದು ಸಾಫ್ಟಾಗಿಯೇ ಚೆಂದ ಆಗುತ್ತೆ. ಮಾತ್ರ ತೆಳ್ಳಗೆ ಒತ್ತಿದ್ದೆ, ಸಖತ್ತಾಗಿತ್ತು. ನೋಡಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ.
ನೋಡಿ, ಈ ಥರ ಇರುತ್ತೆ ಆಯಿತಾ. ನೀವು ಈ ಥರ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಬಟ್ ಈಸಿನೂ ಕೂಡ. ನನಗೆ ಸಖತ್ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ನಾನು ಮಾಡ್ತಾನೆ ಇರ್ತೀನಿ. ಇದು ಇವತ್ತೇ ಫಸ್ಟ್ ಟೈಮ್ ಮಾಡಿದ್ದು, ಬಟ್ ಒಳ್ಳೆ ರಿಸಲ್ಟ್ ಬಂತು ಗೈಸ್. ಕಾಂಬಿನೇಷನು ಚೆನ್ನಾಗಿತ್ತು ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯಕ್ಕೆ. ನೀವು ನಿಮ್ಮ ಮನೇಲಿ ಇದನ್ನು ನೋಡಿ ಟ್ರೈ ಮಾಡಿ, ಬೇಗನೂ ಆಗುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅಮ್ಮನೂ ಇಷ್ಟಪಟ್ಟು ತಿಂತಿದ್ರು. ನೋಡಿ ಯಾವ ಥರ ಉಬ್ಬುತ್ತಿದೆ ಅಂತ ಹೇಳಿ ಸಖತ್ತಾಗಿತ್ತು. ಈ ಥರ ಆಗಿತ್ತು ಗೈಸ್. ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿ ಬಂದರೆ ನನಗೊಂದು ಕಾಮೆಂಟ್ ಹಾಕಿ. ಹೀಗೆ ನಂದು ಯಾರೆಲ್ಲ ಹೊಸದಾಗಿ ವೀಡಿಯೋ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತೀರಿ. Thanks for watching.